ಹಾಯ್ ಗೆಳೆಯರೇ, ನಾನು ಸೀಮಾ. ನನ್ನ ವಯಸ್ಸು ಮೂವತ್ನಾಲ್ಕು ವರ್ಷಗಳ ಮದುವೆ ಜೀವನ, ಆದರೆ ಇನ್ನೂ ಮಕ್ಕಳಿಲ್ಲ. ನನ್ನ ಗಂಡ ವಿಕ್ರಮ್ ಒಬ್ಬ ಡಾಕ್ಟರ್, ಮೂವರು ಆಸ್ಪತ್ರೆಗಳ ಮಾಲೀಕರು. ಅವರು ಚೆನ್ನಾಗಿ ನೋಡಿಕೊಳ್ಳುತ್ತಾರೆ, ಆದರೆ ಒಂದು ವಿಷಯದಲ್ಲಿ ಸ್ವಲ್ಪ ಕೊರತೆ ಇದೆ. ಹೌದು, ಅದೇ ಟೈಮ್. ಎಂದಿಗೂ ಆಸ್ಪತ್ರೆ, ಕೇಸ್, ಪೇಷಂಟ್. ನಾನು ಮನೆಗೆ ಬಾಗಿಲು ಮುಚ್ಚಿ ಕೂರೋವರೆಗೂ ಅವರು ಫೋನ್ನಲ್ಲಿ ಮಾತನಾಡ್ತಿರುತ್ತಾರೆ. ನಮ್ಮ ಮನೆಗೆ ರವಿ ಎನ್ನು ಹುಡುಗ ಕೆಲಸಕ್ಕೆ ಬಂದ. ಎತ್ತರ, ಬಲಿಷ್ಠ, ನೋಡಿದರೆ ಹೀರೋ ಫೀಲಿಂಗ್. ಮೊದಲ ದಿನದಿಂದಲೇ ಆ ಮೇಡಂ ಮೇಡಂ ಅಂತೆ ನಕ್ಕು ಮಾತನಾಡ್ತಿದ್ದ. ಆ ನಗು ನೋಡಿದ್ರೆ ಯಾರಿಗಾದ್ರೂ ಲೈಟ್ ಹೋಗುತ್ತೆ ಅಂದ್ರೆ ನಂಬಿ. ಒಮ್ಮೆ ನಾನು ಕಾಫಿ ಮಾಡ್ತಿದ್ದೆ. ರವಿ ಬಂದು, ಮೇಡಂ ಬಿಸಿ ಜಾಸ್ತಿ ಆಯ್ತು ಅಂತೆ. ನಾನು ನಗುತ್ತಾ, ಬಿಸಿ ಆಗೋದಿಲ್ಲ ಅಂದ್ರೆ ಕಾಫಿಗೆ ಜೀವವೇ ಇಲ್ಲ ರವಿ ಅಂತೆ. ಅವನು ಕೂಡ ನಗುತ್ತಾ, ಹೌದು ಮೇಡಂ, ಬಿಸಿ ಇರೋದೇ ಎಲ್ಲರಿಗೂ ಇಷ್ಟ ಅಂತೆ. ನಾನು ಒಳಗೆ ಈ ಹುಡುಗ ಹೇಳೋದು ಏನೋ ಅರ್ಥದ ಒಳ ಅರ್ಥ ಇದೆ ಅಂತ ನಗುತ್ತಿದ್ದೆ. ಆಮೇಲೆ ದಿನದಿಂದ ದಿನಕ್ಕೆ ರವಿ ಹತ್ತಿರ ಬಂದಾಗಲೇ ಮನೆಗೆ ಹೊಸ ಹವಾ ಹರಡುತ್ತಿದ್ದಂತೆ ಅನ್ನಿಸುತ್ತಿತ್ತು. ಒಮ್ಮೆ ನಾನು ಸೀರೆಯ ಪಲ್ಲು ಸರಿಪಡಿಸಿಕೊಳ್ಳುತ್ತಾ ಹೋದೆ. ರವಿ ಹೇಳಿದ, ಮೇಡಂ ಬಣ್ಣ ನಿಮಗೆ ಸೂಟ್ ಆಗಿದೆ, ಕಣ್ಣೆತ್ತಿ ನೋಡೋಕೆ ಆಗ್ತೇ ಇಲ್ಲ. ನಾನು ಹಾಸ್ಯವಾಗಿ, ಹಾಗಾದ್ರೆ ಕಣ್ಣು ಮುಚ್ಚುವ ಅಂತೆ. ಅವನು ನಗುತ್ತಾ, ಮುಚ್ಚಿದ್ರೆ ಮಿಸ್ ಆಗ್ತೇನೆ ಮೇಡಂ, ನಿಮಗೆ ಬಣ್ಣದ ಜೋಡಿ ಸಿಕ್ಕಿದೆ ಅಂತೆ ಅಂತೆ. ಅವನ ಮಾತಿನ ದಾಟಿ ಅಷ್ಟೊಂದು ತಮಾಷೆಯು ಅಷ್ಟೇ ಆಕರ್ಷಕವು. ನಾನು ಹಾಸ್ಯವಾಗಿ, ಏನ್ ಪಾಪ, ಇಷ್ಟೆಲ್ಲ ಮಾತು ಹುಡುಗಿಯರಿಗೆ ಮಾತ್ರ ಹೇಳ್ತೀಯಾ ಅಂತೆ. ಅವನು ನಗುತ್ತಾ, ಹುಡುಗಿಯರು ಕೇಳ್ತಾರಲ್ಲ ಮೇಡಂ, ಕೇಳಿದ್ರೆ ಹೇಳ್ತೇನೆ ಅಂತೆ. ಅವನು ಹೇಳಿದ ಪದಗಳಲ್ಲೇ ಏನೋ ಚುರುಕು ಇತ್ತು. ಹೀಗೆ ದಿನಗಳು ಕಳೆಯುತ್ತಾ ಹೋದವು. ವಿಕ್ರಮ್ ದಿನವೂ ಹಾಸ್ಪಿಟಲ್ನಲ್ಲಿ, ನಾನು ಮತ್ತು ರವಿ ಮಾತ್ರ ಮನೆಗೆ. ಮನೆಯ ಕೆಲಸ, ಚಹಾ, ಟಿವಿ ಎಲ್ಲದರ ಮಧ್ಯೆ ಮಾತುಗಳ ಸಿಹಿ ಹುಟ್ಟುತ್ತಾ ಹೋಯ್ತು. ಒಮ್ಮೆ ಟಿವಿಯಲ್ಲಿ ರೋಮ್ಯಾಂಟಿಕ್ ಸಾಂಗ್ ಬಂತು, ನಿನ್ನ ಜೊತೆ ಬೇಕು ಸಾರಿಯೇ. ನಾನು ನಗುತ್ತ ಕೇಳಿದೆ, ನಿನಗೆ ಯಾವ ಟೈಪ್ ಹಾಡು ಇಷ್ಟ ರವಿ? ಅವನು ನಗುತ್ತಾ, ಆಯಿತು ಮೇಡಂ, ಇಷ್ಟಾದದ್ದು ಕೇಳೋಕೆ ನಿಮಗೆ ಟೈಮ್ ಇದ್ರೆ ಸಾಕು. ಅದಕ್ಕೆ ನಾನು ತಮಾಷೆವಾಗಿ, ನಾನು ಟೈಮ್ ಕೊಡೋಕೆ ರೆಡಿ ಇದ್ದೀನಿ, ಕೇಳೋಕೆ ನಿನ್ನ ಹೃದಯ ರೆಡಿಯಾ ಅಂತೆ. ಅವನು ನಗುತ್ತಾ, ಹೃದಯ ಓಪನ್ ಮೇಡಂ, ಆದರೆ ಲಾಕ್ ಯಾರ ಹಸ್ತದಲ್ಲಿದೆ ಅಂದ್ರೆ ನಿಮಗೆ ಗೊತ್ತು ಅಂತೆ. ಎಲ್ಲಾ ನಗುಗಳ ಹಿಂದೆ ಏನೋ ಮುದ್ದಾದ ಭಾವನೆ ಬೆಳೆದಿತ್ತು. ಒಮ್ಮೆ ಜ್ಯೂಸ್ ತಂದಾಗ ಅವನು ಬಾಟಲ್ ತಿರುಗಿಸೋ ಸಮಯದಲ್ಲಿ ಚುಕ್ಕು ಬಿದ್ದಿತು, ನನ್ನ ಕೈ ಮೇಲೆ ಸುರಿಯಿತು. ನಾನು, ಏನ್ ರವಿ, ನಿನ್ನ ಕೈಗೆ ಕಂಟ್ರೋಲ್ ಇಲ್ಲ ಅಂತೆ. ಅವನು ನಗುತ್ತಾ, ಕೈ ಕಂಟ್ರೋಲ್ ಮಾಡೋಕೆ ಟ್ರೈನಿಂಗ್ ಬೇಕು ಮೇಡಂ, ನೀವು ಕೊಡ್ತೀರಾ ಅಂತೆ. ನಾನು ನಗು ತಡೆದುಕೊಳ್ಳಲಾರದೆ ಹೇಳಿದೆ, ಟ್ರೈನಿಂಗ್ ಹೌದು, ಆದರೆ ಎಕ್ಸಾಮ್ ಕಷ್ಟ. ಅವನು, ನಿಮ್ಮ ಕಣ್ಣಲ್ಲಿ ಪಾಸ್ ಆದ್ರೆ ಎಕ್ಸಾಮ್ ಸಿಂಪಲ್ ಮೇಡಮ್ ಅಂತೆ. ಅವನ ಹಾಸ್ಯ, ಅವನ ನೋಟ ಹೃದಯ ಕದ್ದಂತಿತ್ತು.
ಆ ರಾತ್ರಿ ವಿಕ್ರಮ್ ಮತ್ತೆ ಬಾರಲಿಲ್ಲ. ನಾನು ಬಾಲ್ಕನಿಯಲ್ಲಿ ಕುಳಿತಿದ್ದೆ. ರವಿ ಹಾದು ಹೋಗಿ, ಮೇಡಂ, ಏಕಾಂತ ಇಷ್ಟವಾ ಅಂತೆ. ನಾನು, ಒಮ್ಮೆ ಒಂಟಿಯಾಗೋದ್ರಿಂದಲೂ ಮನಸ್ಸು ತುಂಬಬಹುದು ಕೆಲವೊಮ್ಮೆ ಅಂತೆ. ಅವನು ಶಾಂತವಾಗಿ ಹೇಳಿದ, ಕೆಲಸ ಕೆಲವೊಮ್ಮೆ ಇಬ್ಬರೂ ಮಾಡಿದ್ರೆ ಹಸಿವು ಕಡಿಮೆಯಾಗತ್ತೆ ಮೇಡಂ. ಅವನ ಮಾತಿನ ಅರ್ಥ ಕೇಳಿದ್ರೆ ಸರಳ, ಆದರೆ ಅರ್ಥದೊಳಗಿನ ಅರ್ಥ ಕೇಳಿದ್ರೆ ತುಂಬಾ ಭಾವನೆ ಇತ್ತು. ಆ ರಾತ್ರಿ ಮನಸ್ಸು ತುಂಬಾ ಬದಲಾಗಿತ್ತು. ನಾನು ಮೊದಲ ಬಾರಿಗೆ ಅರಿತುಕೊಂಡೆ, ಯಾರಾದರೂ ಒಬ್ಬರು ನಿನ್ನನ್ನು ಅರ್ಥ ಮಾಡಿಕೊಳ್ಳೋದು ಎಷ್ಟು ದೊಡ್ಡ ಪ್ರೀತಿ ಅನ್ನೋದು. ಮುಂದಿನ ದಿನ ಬೆಳಗ್ಗೆ ರವಿ ಬಾಗಿಲಿನ ಮುಂದೆ ಕೆಲಸ ಮಾಡ್ತಿದ್ದ. ನಾನು ಕಾಫಿ ಹಿಡಿದು ಹೋದೆ. ಏನ್ ರವಿ, ನಿನ್ನೆ ರಾತ್ರಿ ಎಷ್ಟು ಹೊತ್ತಿಗೆ ಮಲಗಿದ್ರಿ ಎಂದು ಕೇಳಿದೆ. ಅವನು ನಗುತ್ತಾ, ಮೇಡಂ, ಮಲಗೋಕೆ ಮನಸ್ಸೇ ಆಗ್ಲಿಲ್ಲ, ಯೋಚನೆ ಮಾತ್ರ ಅಂತೆ. ನಾನು, ಏನ್ ಯೋಚನೆ ಅಷ್ಟು? ಯೋಚನೆ ಮಾಡಿದ್ರೆ ಎದ್ದು ಹೋದ್ಮೇಲೆ ನಗು ಬರುವಂಥದು ಮೇಡನ್ನ ಅಂತೆ. ನಾನು ನಗು ತಡೆದುಕೊಳ್ಳಲಾರದೆ, ಅಯ್ಯೋ, ಇಷ್ಟೆಲ್ಲ ಯೋಚನೆ ಮಾಡ್ತಾ ಇದ್ದರೆ ಕೆಲಸ ಯಾರೂ ಮಾಡೋದಿಲ್ಲ ರವಿ. ಅವನು ನಗುತ್ತಾ, ಕೆಲಸ ಮಾಡ್ತಾ ಇದ್ದೇನೆ ಮೇಡಂ, ಆದರೆ ಮನಸ್ಸು ಯಾರ ಜೊತೆ ಕೆಲಸ ಮಾಡ್ತಿದೆ ಗೊತ್ತಾ? ನಾನು ಕಣ್ಣೆತ್ತಿ ನೋಡಿದೆ. ಅವನ ಕಣ್ಣಲ್ಲಿ ಒಂಥರ ಭಾವನೆ. ಹೃದಯದೊಳಗೆ ಚುರುಕು ಬಂತು, ಮುದ್ದಾದ ನಗು ಬಂತು. ಆಮೇಲೆ ರವಿ ಗಾರ್ಡನ್ನಲ್ಲಿ ನೀರು ಹಾಯಿಸುತ್ತಿದ್ದ. ಪೈಪ್ ಕೈಯಿಂದ ಬಿತ್ತು, ನೀರು ನನ್ನ ಮೇಲೆ ಬಿತ್ತು. ನಾನು, ಏನ್ ರವಿ, ನಿನ್ನ ನೀರು ಎಲ್ಲಾ ಕಡೆಯೂ ಹರಿಯುತ್ತಾ ಇದೆ. ಅವನು ನಗುತ್ತಾ, ಮೇಡಂ, ನೀರು ಯಾರ ಕಡೆ ಹೋಗಬೇಕು ಅಂದ್ರೆ ಅದನ್ನೇ ತೀರ್ಮಾನ ಮಾಡೋದಿಲ್ಲ, ಪೈಪ್ ತೀರ್ಮಾನ ಮಾಡ್ತದೆ. ನಾನು, ಹೌದಾ? ಹಾಗಾದರೆ ನಿನ್ನ ಪೈಪ್ಗೆ ಕಂಟ್ರೋಲ್ ಕೊಡ್ಬೇಕು ಅನ್ಸತ್ತೆ. ಅವನು ನಗುತ್ತಾ, ನಿಮ್ಮ ಹಸ್ತದಲ್ಲಿ ಇದ್ದರೆ ಕಂಟ್ರೋಲ್ ಚೆನ್ನಾಗಿರುತ್ತೆ ಮೇಡಂ. ಇಬ್ಬರೂ ನಗು ತಡೆದುಕೊಳ್ಳಲಿಲ್ಲ. ಹೀಗೆ ದಿನಗಳು ಕಳೆಯುತ್ತಿದ್ದಂತೆ ನಮ್ಮ ನಡುವಿನ ಹಾಸ್ಯವು, ನೋಟವು, ಮಾತಿನ ಚುರುಕುಗಳು ಹೆಚ್ಚುತ್ತಾ ಹೋಯ್ತು. ಒಮ್ಮೆ ನಾನು ನ್ಯೂ ಡ್ರೆಸ್ಸು ಹಾಕಿಕೊಂಡು ಬಂದೆ. ರವಿ ಅಚ್ಚರಿಪಟ್ಟು, ಮೇಡಂ, ಇಂದು ಸೂರ್ಯ ಎಷ್ಟು ಬೆಳಕಾಗಿದ್ದಾನೆ ಗೊತ್ತಾ ಅಂತೆ. ನಾನು, ಯಾಕೆ? ಅವನು ನಗುತ್ತಾ, ನಿಮ್ಮ ಬಣ್ಣಕ್ಕೆ ಸ್ಪರ್ಧೆ ಕೊಡೋಕೆ ಪ್ರಯತ್ನಿಸ್ತಾನೆ ಅನ್ಸುತ್ತೆ. ನಾನು ಹಾಸ್ಯವಾಗಿ, ಅಯ್ಯೋ, ನಿನ್ನ ಬಾಯಿಗೆ ಜೇನು ತುಪ್ಪ. ಅವನು, ಜೇನು ಇದ್ದರೂ ಮೇಡಂ, ಸಿಹಿ ನಿಮ್ಮ ನಗುವಿನಲ್ಲಿ ಇದೆ. ನಾನು ಕಣ್ಣೆತ್ತಿ ನೋಡಿದೆ. ಆ ನೋಟದಲ್ಲಿ ಏನೋ ಉಷ್ಣತೆ, ಆದರೆ ಹೃದಯದಿಂದ. ಒಮ್ಮೆ ಮಧ್ಯಾಹ್ನ ನಾನು ಅಡುಗೆ ಮಾಡುತ್ತಿದ್ದೆ. ರವಿ ಕಿಚನ್ಗೆ ಬಂದು, ಮೇಡಂ, ವಾಸನೆ ತುಂಬಾ ಚೆನ್ನಾಗಿದೆ. ನಾನು ನಗುತ್ತಾ, ಸಾಂಬಾರದ ಅಥವಾ ನನ್ನದ? ಅವನು ನಗುತ್ತಾ, ಎರಡು ಮೇಡಂ, ಆದರೆ ಒಂದರ ರುಚಿ ನನ್ನೆದುರಿಗೆ ಬಂದ್ರೆ ಸಾಕು. ಅದಕ್ಕೆ ನಾನು, ಏನಂದ್ರೆ ಎಲ್ಲರಿಗೂ ನೀಡೋದಿಲ್ಲ ಅನ್ನೋ ಅರ್ಥದಲ್ಲಿ ಅಲ್ವಾ? ಅವನು, ಹೌದು ಮೇಡಂ, ಕೆಲವು ರುಚಿಗಳು ಸ್ಪೆಷಲ್ ಪರ್ಮಿಷನ್ ಬೇಕು. ನಾನು ಒಳಗೆ ನಗುತ್ತಾ, ಈ ಹುಡುಗನ ಮಾತುಗಳು ಅಷ್ಟು ಇಂಪ್ರೆಸ್ ಮಾಡುತ್ತವೆ. ಆದರೆ ಮನಸ್ಸಿನೊಳಗೆ ಏನೋ ಗೊಂದಲ. ಇದು ತಪ್ಪಾ?
ಅಥವಾ ನಾನು ನಿಜವಾಗಿಯೂ ಖಾಲಿ ಅನ್ನಿಸಿಕೊಳ್ತಿದ್ದೀನಾ? ಒಂದು ಸಂಜೆ ನಾನು ಬಾಲ್ಕನಿಯಲ್ಲಿ ಕುಳಿತಿದ್ದೆ. ಹಗುರವಾದ ಗಾಳಿ ಬೀಸುತ್ತಿದ್ದೆ. ರವಿ ಹತ್ತಿರ ಬಂದು, ಮೇಡಂ, ಇವತ್ತು ಚಂದ್ರ ತುಂಬಾ ಚೆನ್ನಾಗಿ ಕಾಣ್ತಾನೆ. ನಾನು, ಹೌದು ರವಿ, ಆದರೆ ಕೆಲವೊಮ್ಮೆ ಚಂದ್ರ ಇದ್ದರೂ ಮನಸ್ಸು ಕತ್ತಲೆಯಲ್ಲಿರುತ್ತೆ. ಅವನು ಶಾಂತವಾಗಿ, ಅದಕ್ಕೆ ಕತ್ತಲೆಯಲ್ಲಿ ಬೆಳಕಾಗ್ಬೇಕು ಮೇಡಂ. ಆ ಮಾತು ಕೇಳಿದ ಕ್ಷಣ ನಾನು ಚಲಿಸಲಾರದೆ ನಿಂತೆ. ಅವನ ಕಣ್ಣಲ್ಲಿ ಕಾಳಜಿ, ಗೌರವ, ಪ್ರೀತಿ ಎಲ್ಲವೂ ಮಿಶ್ರಣವಾಗಿತ್ತು. ನಾನು ಹೇಳಿದೆ, ರವಿ, ನೀನು ತುಂಬಾ ಚೆನ್ನಾಗಿದ್ದೀಯಾ. ಆದರೆ ನನ್ನ ಜೀವನದಲ್ಲಿ ಆಲ್ರೆಡಿ ಒಬ್ಬ ಇದ್ದಾನೆ. ಅವನು ನಗುತ್ತಾ, ಹೌದು ಮೇಡಂ, ಅದಕ್ಕೆ ನಾನು ದೂರ ನಿಂತಿದ್ದೀನಿ. ಆದರೆ ಮನಸ್ಸಿನ ಹತ್ತಿರ ಯಾರಿದ್ದರೂ ಮಾತುಗಳ ಅರ್ಥ ಬದಲಾಗುತ್ತದೆ. ಅವನ ಆ ನೋಟದಲ್ಲಿ ಏನೋ ಶುದ್ಧ ಭಾವನೆ ಇತ್ತು. ಆ ಕ್ಷಣ ನಾನು ಅರಿತುಕೊಂಡೆ, ಕೆಲವೊಮ್ಮೆ ಪ್ರೀತಿ ಅಂದರೆ ಕೈ ಹಿಡಿಯೋದು ಅಲ್ಲ, ಮನಸ್ಸನ್ನು ಹಿಡಿದು ನಿಲ್ಲೋದು. ಆ ದಿನದ ನಂತರ ರವಿ ಮಾತು ಕಡಿಮೆ ಮಾಡಿದ. ಆದರೆ ಅವನ ನಗು ಎಂದಿನಂತೆಯೇ ಇತ್ತು. ನಾನು ನನ್ನ ಗಂಡನಿಗೆ ಮನದ ಮಾತು ಹೇಳಿದೆ. ನೀನು ನನ್ನ ಜೊತೆ ಸಮಯ ಕಳೆಯಬೇಕು, ನಮ್ಮ ಜೀವನಕ್ಕೂ ಅರ್ಥ ಬರಬೇಕು. ಅವರು ಕೂಡ ಅರಿತುಕೊಂಡರು. ನಾವು ಮತ್ತೆ ಹತ್ತಿರವಾಯಿತು. ಆದರೆ ರವಿಯ ನೆನಪು, ಅದು ಮನಸ್ಸಿನೊಳಗೆ ಒಂದು ಮೃದು ಗಾಳಿಯಾಗಿ ಉಳಿಯಿತು, ಯಾವಾಗಲೂ ನೆನಪಾದಾಗ ನಗು ತರೋ ರೀತಿಯಲ್ಲಿ. ಹಾಯ್ ಗೆಳೆಯರೇ, ಇದು ಸೀಮಾ ಮತ್ತು ರವಿ ಮನದ ಆಟ ಕಥೆಯ ಎರಡನೇ ಭಾಗ. ಕೆಲವೊಮ್ಮೆ ಜೀವನದಲ್ಲಿ ಯಾರು ನಮ್ಮನ್ನು ನಗಿಸುತ್ತಾರೋ ಅವರು ಪಾಠವನ್ನು ಕಲಿಸುತ್ತಾರೆ. ಪ್ರೀತಿ ಎಂದರೆ ಕೆಲವೊಮ್ಮೆ ಮಾತಲ್ಲ, ಮೌನದಲ್ಲೇ ಅರ್ಥ ಸಿಕ್ಕೀತು. ಹೀಗೆ ಇಂಥ ಹೃದಯ ಸ್ಪರ್ಶಿಸುವ ಕಥೆಗಳನ್ನು ಕೇಳಲು Prema Lahari ಚಾನೆಲ್ Subscribe ಮಾಡಿ. ಮುಂದಿನ ಕಥೆಯಲ್ಲಿ ಮತ್ತೊಂದು ಹೊಸ ಅನುಭವದ ಲೋಕದಲ್ಲಿ ಭೇಟಿ ಮಾಡೋಣ.